ಮಲೆನಾಡು ಭಾಗದ ಪ್ರಮುಖ ಬೆಳೆಗಳಾದ ಕಾಫಿ ಹಾಗೂ ಅಡಿಕೆ ಬೆಳೆಗಳಲ್ಲಿ ಕೊಳೆ ರೋಗ ಹಾಗೂ ಹಳದಿ ರೋಗಗಳು ಅಧಿಕ ಪ್ರಮಾಣದಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಇದರಿಂದ ರೈತರಿಗೆ ತೀವ್ರ ನಷ್ಟ ಉಂಟಾಗುತ್ತದೆ. ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಸ್ವತಃ ಬಯೋಟೆಕ್ನಾಲಜಿ ಪರಿಣಿತನಾದ Mega Food Park C E O Ashok ರವರು ರೋಗಬಾಧೆಗೆ ಕಾರಣಗಳನ್ನು ಕಂಡುಹಿಡಿಯುವಲ್ಲಿ ಪ್ರಯತ್ನ ಮಾಡುತ್ತಿದ್ದು, ರೋಗಕ್ಕೆ ಸೂಕ್ತ ಕಾರಣಗಳನ್ನು ಈಗಾಗಲೇ ಕಂಡುಹಿಡಿದಿದ್ದು, ಅದಕ್ಕೆ ಪರಿಹಾರವಾಗಿ ಎಐ ಟೆಕ್ನಾಲಜಿ ಆಧಾರಿತ ಪರಿಹಾರ ಕ್ರಮವನ್ನು ಅನುಸರಿಸಲು ಜಿಲ್ಲಾಧಿಕಾರಿಯಿಂದ ಅನುಮತಿ ಕೋರುತ್ತಿದ್ದೇವೆ ಎಂದು Hassan Mega Food Park C E O ಆದ ಅಶೋಕ್ ರವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು.
ಬರೀ ಫುಡ್ ಪಾರ್ಕ್ ಆಗ್ಬಿಟ್ಟು ಬರೀ ಕಾಫಿನ ತೆಗೆದು ಎಕ್ಸ್ಪೋರ್ಟ್ ಮಾಡೋದು ಒಂದೇ ನಾವು ಕನ್ಸಿಡ್ರೇಷನ್ ಮಾಡಲ್ಲ, ಮೇಯ್ನ್ ರೈತರಿಗೆ ಸ್ಪಂದಿಸಬೇಕಾಗಿರೋದು ಸಹ ನಮ್ಮ ಕರ್ತವ್ಯ ಆಗಿದೆ. ಸೊ ನಾವು ಎಲಿವೇಟ್ ವಿನ್ನರು, ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲಿವೇಟ್ ವಿನ್ನರು ಮೊದಲನೇ ಐದನೇ ಪ್ಲೇಸಲ್ಲಿ ಇದೆ ನೋಡಿ, ಅಗ್ರಿಮಟ್ ಬಿ ಟಿ ಅಂದರೆ ಅಗ್ರಿಕಲ್ಚರ್ ಸ್ಟಾರ್ಟಪ್ಪು ಮತ್ತು ಬಯೋಟೆಕ್ನಾಲಜಿ ಸ್ಟಾರ್ಟಪ್ಪು. ಸೊ ನಾವೇನು ಮಾಡಿದ್ವಿ ಅಂತಂದರೆ ಒಂದು ವರ್ಷದ ಕೆಳಗಡೆನೇ ಏನೇನು ಸಮಸ್ಯೆಗಳಿದ್ದಾವೆ ಅಂತ ಹೇಳಿ ನಾನು ಕರೆಸಿ, ಪರ್ಸ್ನಲ್ಲಾಗಿ ಕರೆಸಿ, ಬೇರೆ ದೇಶದಿಂದ ಸೈಂಟಿಸ್ಟ್ನ ಕರೆಸಿ, ಕೊಟ್ಟಿಗೆಹಾರದಲ್ಲಿ ಅತಿ ಹೆಚ್ಚು ಮಳೆ ಬೀಳೋ ಪ್ರದೇಶದಲ್ಲಿ ಫೈಂಡ್ ಔಟ್ ಮಾಡಿಸಿ ಏನು ಏನು ಪ್ರಾಬ್ಲಮ್ ಇದು ಮೇಯ್ನು ನಿನಗೆ ಕಾಫಿಗೆ ಏನಕ್ಕೆ ಯಾವಾಗಲೂ ಅದು ಕಪ್ಪಾಗೋದು ಇದೆಲ್ಲ ಏನು ರೀಸನ್ನು ಅನ್ನೋದನ್ನು ಫೈಂಡ್ ಔಟ್ ಮಾಡಿಸಿ, ಇದ್ರ ಜೊತೆಗೆ ಅವರು ಸ್ಟಡಿ ಮಾಡಿದ್ರು ಮೇಯ್ನ್ ಏನು ರೀಸನ್ನು ಅಂತೇಳಿ. ಕಾಫಿ ಬೋರ್ಡಲ್ಲಿ ಏನು ಅವ್ರ ಹತ್ರ ಸ್ಟ್ಯಾಟಿಸ್ಟಿಕ್ಸ್ ಇದೆ, ತೋಟಗಾರಿಕೆ ಇಲಾಖೆ ಹತ್ರ ಏನು ಸ್ಟ್ಯಾಟಿಸ್ಟಿಕ್ಸ್ ಇದೆ ಅದನ್ನು ತೊಗೊಂಡಿದ್ದೀವಿ. ಆಮೇಲಿಂದ ಪ್ರತಿಯೊಂದು ತಾಲೂಕು ವೈಸಲ್ಲೂ ಕೂಡ ನಾವು ಏನು ಇವತ್ತು ನಿಮಗೂ ಗೊತ್ತು ಕಾಫಿ ಎಲ್ಲೆಲ್ಲಿ ಜಾಸ್ತಿ ಬೆಳೀತಾರೆ, ಮೂಡಿಗೆರೆ, ಕಳಸ, ಕೊಪ್ಪ, ಎನ್ ಆರ್ ಪುರ ಇಲ್ಲಿ ಕಾಫಿ ಜಾಸ್ತಿ ಇದೆ. ಶೃಂಗೇರಿನಲ್ಲಿ ಮಾತ್ರ ಅಡಿಕೆಗೆ ಹಳದಿ ರೋಗ ಅಂತ ಬಂದಿದೆ, ಎಲ್ರಿಗೂ ಗೊತ್ತಿದೆ. ಹಳದಿ ರೋಗಕ್ಕೆ ಎಷ್ಟೆಲ್ಲ ಹೊಡೆದ್ರೂ ಸಹ ಇವಾಗ ಟೆಕ್ನಾಲಜಿ ಇವತ್ತು ಪ್ರೆಸೆಂಟ್ ಇರೋದು ಆಗ್ತಾಯಿಲ್ಲ. ಸೊ ನಾವೇನು ಮಾಡಿದ್ವಿ, ನಾವು ಬಯೋಟೆಕ್ ಸ್ಟಾರ್ಟಪ್ ಅಲ್ವಾ, ನಮ್ಮ ಹತ್ರ ಅಮೌಂಟ್ ಇರಲಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದರೆ we don't have any amount. ನಾವು ಯಾರನ್ನ ಕರ್ಕೊಂಬಂದ್ವಿ ಅವ್ರಿಗೆ ಕ್ಲಿಯರಾಗಿ ಹೇಳಿದ್ವಿ, ನಮ್ಮ ನಮ್ಮ ಹತ್ರ ಆಗಲಿ ರೈತರ ಹತ್ರ ಆಗಲಿ ಫಂಡಿಂಗ್ ಇರಲ್ಲ, ಪ್ರತಿ ಬಂಡವಾಳನೂ ನೀವೇ ಹಾಕೋಬೇಕು, ನೀವೇ ಟೆಕ್ನಾಲಜಿ ರೆಡಿ ಮಾಡ್ಕೊಡ್ಬೇಕು. ಆ ಟೆಕ್ನಾಲಜಿ ಮೇಯ್ನು ರೈತರಿಗೆ ಕೈಗೆಟಕಬೇಕು. ಈ ಕಂಡೀಷನ್ ಮೇಲೆ ಅವ್ರಿಗೆ ಹೇಳಿದ್ವಿ. ಸೊ ಅವ್ರೇನಾಯಿತು, ಫೆಬ್ರವರಿ ತಿಂಗಳಲ್ಲಿ ಇನ್ವೆಸ್ಟ್ಮೆಂಟ್ ಮೀಟಲ್ಲಿ ಒಂದು ಅದ್ರ ಬಗ್ಗೆ ಒಂದು ಇದು ಆಯಿತು. ಸೊ ಇನ್ವೆಸ್ಟ್ಮೆಂಟ್ ಮೀಟಲ್ಲಿ ಒಂದು ಸಿಗ್ನೇಚರು ಹಾಕಿದ್ವಿ. ಇನ್ವೆಸ್ಟ್ಮೆಂಟ್ ಮೀಟಲ್ಲಿ ಸಿಗ್ನೇಚರ್ ಹಾಕಿದ್ಮೇಲೆ ಇವಾಗ ಅವರು ಟೆಕ್ನಾಲಜಿನ ಡೆವಲಪ್ ಮಾಡಿದ್ದಾರೆ. ಟೆಕ್ನಾಲಜಿ ಯಾವ ಒಂದು ಬೇಸಿಸಲ್ಲಿ ವರ್ಕ್ ಆಗುತ್ತೆ ಅಂತಂದರೆ, ಆಮೇಲೆ ನಮ್ಮಲ್ಲಿ ಆರ್ ಎನ್ ಡಿ ಮಾಡಲಿಕ್ಕೆ ಅವಕಾಶ ಇಲ್ಲ ಸರ್, ನಮ್ಮಲ್ಲಿ ಅಷ್ಟು ರಿಸರ್ಚಿಗೆ ಇಕ್ಕಾಗಲ್ಲ. ಯಾಕೆಂದರೆ ನಮ್ಮ ದೇಶದ ಜಿ ಡಿ ಪಿಗೆ ನಾವು ಬರೀ ಪಾಯಿಂಟ್ ಸಿಕ್ಸ್ ಫೈವ್, ಆಮೇಲೆ ನಮ್ಮ ಸ್ಟಾರ್ಟಪ್ಪು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಬಂಡವಾಳ ಹಾಕೋದ್ರು ವಾಪಸ್ ಬರುತ್ತೋ ಇಲ್ವೋ ಅನ್ನೋ ಗ್ಯಾರಂಟಿ ಇರಲ್ಲ. ಸೊ ಅದಕ್ಕೆ ನಾವು ಬೇರೆಯವ್ರಿಗೆ ಕೊಟ್ವಿ. ಸೊ ಏನಾಗುತ್ತೆ ಅಂದರೆ ಈ ಟೆಕ್ನಾಲಜಿ ಯಾವ ಬೇಸಿಸಲ್ಲಿ ವರ್ಕೌಟ್ ಆಗುತ್ತೆ, ಇದು ಮೇಯ್ನ್ ಇರೋದು ಇಂಪಾರ್ಟೆಂಟು. ಸೊ ಇದಕ್ಕೆ ತ್ರೀ ಎ ಪರಿಕಲ್ಪನೆ ವರ್ಕೌಟ್ ಆಗುತ್ತೆ. ತ್ರೀ ಎ ಅಂತಂದರೆ ತ್ರೀ ಎ ಅಂದರೆ ಆಗ್ರೋನಮಿಸ್ಟು, ಆಟೋನಮಸ್ಸು ಮತ್ತು artificial intelligence, complete A I based ಟೆಕ್ನಾಲಜಿನ develop ಮಾಡಿರೋದು. ಇದು ಹೆಂಗೆ ವರ್ಕೌಟ್ ಆಗುತ್ತೆ ಅಂತಂದರೆ, ಈಗ ಈ ಫ್ಲ್ಯಾಟ್ ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ಇಲ್ಲಿ ಯಾವುದೋ ಒಂದು ಜಾಗದಲ್ಲಿ ಕೊಳೆ ರೋಗ ಇದೆ ಅಂತ ಇಟ್ಕೊಳ್ಳಿ, ಅದು ಯಾಕೆ ಬಂದಿದೆ, ಎಷ್ಟು ಪರ್ಸೆಂಟೇಜಲ್ಲಿದೆ, ಅದು ಫಿಫ್ಟಿ ಪರ್ಸೆಂಟೇಜ್ ಮೇಲೆ ಇದೆಯಾ, ಸಿಕ್ಸ್ಟಿ ಪರ್ಸೆಂಟೇಜ್ ಮೇಲೆ ಏನಿದೆಯಾ, ಅದನ್ನು ಕಂಪ್ಲೀಟಾಗಿ ಅಟಾನಮಸ್ ಫ್ಲೈಟ್, ಅಟಾನಮಸ್ ಅಂದರೆ ಡ್ರೋನ್ನ ಫ್ಲೈ ಮಾಡ್ತೀವಿ. ಡ್ರೋನ್ನ ಫ್ಲೈ ಮಾಡಿ ಫಸ್ಟಾಗಿ ಸ್ಕ್ಯಾನ್ ಮಾಡಿಬಿಟ್ಟು ಪ್ರತಿಯೊಂದನ್ನು ಸ್ಟ್ಯಾಟಿಸ್ಟಿಕ್ಸ್ ತೊಗೊಳುತ್ತೆ. ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಎಲ್ಲಿಗೆ ಅದು ಟ್ರೀಟ್ಮೆಂಟ್ ಕೊಡಬೇಕು ಅಲ್ಲಿಗೆ ನಾವು ಟ್ರೀಟ್ಮೆಂಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಬಿಟ್ಟು ನಾವು ಕೊಡ್ಬೋದು. ಇದು ಬೇಸಿಕ್ ಪ್ರಿನ್ಸಿಪಲ್, ವರ್ಕಿಂಗ್ ಪ್ರಿನ್ಸಿಪಲು. ಇದೇ ಮೇಲೇ ಡ್ರೋನ್ ವರ್ಕ್ ಆಗೋದು. ಅದಕ್ಕೇನಾಗಿದೆ, ನಾನು ಆಲ್ರೆಡಿ ಇದೇ ವಿಚಾರವಾಗಿ, ಯಾಕೆಂದರೆ ನಮ್ಮ ಹಾಸನ ಜಿಲ್ಲೆನಲ್ಲೂ ಸಹ ಸೇಮ್ ಪ್ರಾಬ್ಲಮ್ಸ್ ಇದೆ. ಸೊ ಅಲ್ಲಿ ಆಲ್ರೆಡಿ ಡಿ ಸಿ ಅವ್ರ ಗಮನಕ್ಕೆ ತಂದಿದ್ದೀವಿ, ಆಲ್ರೆಡಿ ಮೇಲ್ ಕೂಡ ಮಾಡಿದ್ದೀವಿ. ನಿನ್ನೆ ದಿನ ನಾವು ಯಾರಿಗೆ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳಿಗೂ ಸಹ ಗಮನಕ್ಕೆ ಮೇಲಿಗೆ ತಂದ್ಬಿಟ್ಟಿದ್ದೀವಿ. Because ನಾವು ಕೃಷಿಯನ್ನು ಉದ್ಯಮವನ್ನಾಗಿ ನೋಡ್ತಾ ಇರೋ ಕಾರಣದಿಂದ ಇಂಡಸ್ಟ್ರಿ ಡಿಪಾರ್ಟ್ಮೆಂಟು ಡಿ ಐ ಸಿಗೂ ಕೂಡ ನಾವು ಇಂಟಿಮೇಷನ್ ಮಾಡಿದ್ದೀವಿ. ಸೊ ಇವಾಗ ನಮಗೆ ಏನು ಬೇಕಪ್ಪ ಅಂತಂದರೆ ನಮಗೆ ಪರ್ಮಿಷನ್ ಬೇಕು. As per the M O U agreement ಪ್ರಕಾರ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗಿಂದ Government of Karnataka would facilitate Green Tech Hub Limited to obtain necessary permissions, registrations, approval, clearance, incentive, whatever. So ನಮ್ಗೆ ಈಗ ಏನು ಬೇಕು ಅಂದರೆ ಈ ಟೆಕ್ನಾಲಜಿನ ನಾವು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ನಮಗೆ ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಕೊಟ್ಟರೆ ಇಮಿಡಿಯೇಟ್ಲಿ ನಾವು ಇದನ್ನು ಶುರು ಮಾಡ್ತೀವಿ. ಸೊ ಇಲ್ಲಿ ರೈತರುಗಳಿಗೆ ನಾವು ರೈತರನ್ನಾಗಿರ್ಬೋದು ಅಥವಾ ಯಾರೇ ಇದಾಗಿರ್ಬೋದು, ದುಡ್ಡು ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಜಿಲ್ಲಾಡಳಿತ ಪ್ರೆಷರ್ ತರಬೇಕು ನಾವೀಗ. ಜಿಲ್ಲಾಡಳಿತ ಮತ್ತು ಮಾಧ್ಯಮದವರು ಅಷ್ಟೇ. ಯಾಕಂದರೆ ನೀವು ಇಷ್ಟು ದಿನ ಏನಾಗ್ತಿತ್ತು, ರೈತರು ಅನುಭವಿಸಿರೋದು ಮಾತ್ರ ರಿಪೋರ್ಟ್ ಮಾಡಿದ್ರಿ. ಬಟ್ ಇವಾಗ ಏನು ಮಾಡಬೇಕು, ಅದಕ್ಕೆ ಸೊಲ್ಯೂಷನ್ ಇದು ಮಾಡಬೇಕು. ಈಗ ನಾನು ಎಲಿವೇಟ್ ಗೆದ್ದೆ, ಎಲಿವೇಟ್ ಗೆದ್ಬಿಟ್ಟು ಬೆಂಗಳೂರಲ್ಲಿ ಇರಬಾರ್ದು. ನಾನು ನಾನು ರೈತರ ಮಧ್ಯೆ ಬಂದು ನಿಂತು ಸಮಸ್ಯೆಗಳು ಏನಿದೆ ಅಂತ ಫೈಂಡ್ ಔಟ್ ಮಾಡಿ ನಾವು ಮಾಡಬೇಕು. ಬರೀ ಎಕ್ಸ್ಪೋರ್ಟ್ ಮಾಡ್ಕೊಂಡೆ ಕೂತ್ಕೊಂಡ್ರೆ ನನಗೆ ಲಾಭ ಆಗ್ತೈತೆ. ಇದನ್ನು ನಾವು ಕಮರ್ಷಿಯಲ್ ಆಸ್ಪೆಕ್ಟಿಂದ ನೋಡ್ತಾ ಇಲ್ಲ. ರೈತರಿಗೆ ಎಟಕಬೇಕು. ಯಾಕಂದರೆ ಈ ಸಿಕ್ಕಾಪಟ್ಟೆ ಸಮಸ್ಯೆಗಳಿದ್ದಾವೆ. ಬೋರಾನ್ ಹೊಡಿತಾರೆ, ಇಷ್ಟೆಲ್ಲ ಹೊಡೆದ್ರೂ ಸಹ ಅದು ಏನೋ ಒಂದು ಸಮಸ್ಯೆಗಳು ಬರ್ತಾನೆ ಇದ್ದಾವೆ. ಹೆಂಗೆ ಅಂದರೆ ನೀರು ಜಾಸ್ತಿ ಆದರೂ ಕಷ್ಟ, ನೀರು ಕಮ್ಮಿ ಆದರೂ ಕಷ್ಟ, ಗೊಬ್ಬರ ಜಾಸ್ತಿ ಆದರೂ ಕಷ್ಟ, ಗೊಬ್ಬರ ಕಮ್ಮಿ ಆದರೂ ಕಷ್ಟ. ಆಮೇಲೆ ಕಂಪ್ಲೀಟಾಗಿ ಎಲ್ಲದಕ್ಕೂ ಮಾಸ ಹೊಡಿತಾ ಇದ್ದಾರೆ. ಮಾಸ ಹೊಡಿಬಾರ್ದು, ಎಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು ಅಲ್ಲೇ ಟ್ರೀಟ್ಮೆಂಟ್ ಕೊಡಬೇಕು. ಸೊ ಅದಕ್ಕೋಸ್ಕರನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡ್ರೋನು ಇನ್ನೂ ನಮ್ಮ ಇಂಡಿಯಾದಲ್ಲಿ ಇಲ್ಲ. ಬಟ್ ನಾವು ಅದನ್ನು ಡೆವಲಪ್ ಮಾಡಿಸಿದ್ದೀವಿ. ಬಟ್ ಹೊರಗಡೆ ಡೆವಲಪ್ ಮಾಡಿಸಿರೋದ್ರಿಂದ ಇಲ್ಲಿ ಪರ್ಮಿಷನ್ ಬೇಕು ನಮಗೆ. ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಕೊಟ್ಟರೆ ನಾವು ಪ್ರಾಯೋಗಿಕ ಪರೀಕ್ಷೆ ಮಾಡಿ ವಿತಿನ್ ಸಿಕ್ಸ್ ಮಂತ್ಸ್ ಒಳಗಡೆ ಒಂದು ರಿಸಲ್ಟನ್ನು ನಾವು ತರ್ಬೋದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೈಗೆಟುಕ್ತದೆ ದರ. ಆಮೇಲೆ ಇಲ್ಲೇ ಒಂದು ಆಫೀಸು ಕೂಡ ಎಸ್ಟಾಬ್ಲಿಷ್ ಮಾಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ರೈತರಿಗೆ ಅವರಿರೋ ಜಾಗದಲ್ಲೇ ಟೆಕ್ನಾಲಜಿಗೆ ಉತ್ತರ, ಅವರ ಪ್ರಾ ಅನುಭವಿಸಿರೋ ಪ್ರಾಬ್ಲಮ್ಗೆ ಉತ್ತರ ಸಿಕ್ಬಿಟ್ರೆ, ಎಸ್ಪೆಷಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಫಿ ಮತ್ತು ಅಡಿಕೆ ಅನ್ನೋದು ಎರಡೂ ಕೂಡ ಕಮರ್ಷಿಯಲ್ ಕ್ರಾಪೇ, ಸರಿನಾ? ಇಲ್ಲಿ ಅಡಿಕೆನೂ ನಲುಗ್ತಾ ಇದೆ, ಈ ಕಡೆ ಕಾಫಿನೂ ನಲುಗ್ತಾ ಇದೆ, ಸರಿನಾ? ಇದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಅಟ್ಲೀಸ್ಟ್ ಇವತ್ತು ನಾವು ಮಾಡಿಕೊಂಡ್ರೆ ನೆಕ್ಸ್ಟು ಕೊಯ್ಲ್ಗೋಸ್ಕರ ಅನ್ನೋದ್ರು ಇದನ್ನು ಸ್ವಲ್ಪ ಕಮ್ಮಿ ಮಾಡ್ಬೋದು. ಇದೇನಂತ ದೊಡ್ಡ ಮ್ಯಾಟ್ರ್ ಅಲ್ವೇ ಅಲ್ಲ ನಮ್ಮ ಪ್ರಕಾರ. As per the B T ರೂ ಬಿ ಟಿ ಸ್ಟೂಡೆಂಟ್ ಆಗಿ ಇದೇನಂತ ದೊಡ್ಡ ಸಮಸ್ಯೆ ಅಲ್ಲ. ಸೊ ಇದಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ನಾನು ಓಪನ್ ಆಗಿ ಕೇಳ್ತಾ ಇದ್ದೀನಿ. ಸೊ ಇಷ್ಟು ಸಿಕ್ಕಾಕಂತು ಅಂತಂದರೆ ಕೊಳೆ ರೋಗನೂ ಕಂಟ್ರೋಲಿಗೆ ತರ್ಬೋದು, ಎಳೆ ಸುಳಿ ರೋಗ, ಬಿಳಿ ಬಿ- ಬಿಳಿ ಸುಳಿ ರೋಗ, ಆಮೇಲಿಂದ ಹಳದಿ ರೋಗ, ಇದೆಲ್ಲದೂ ಕಂಪ್ಲೀಟ್ ಮಾಡ್ಬೋದು. Because ನಾನು ಆಗಲೇ ಇಲ್ಲಿ ಎರಡು ವರ್ಷದಿಂದ ಫಸ್ಟು ಏನು ಸ್ಟ್ಯಾಟಿಸ್ಟಿಕ್ಸ್ ತೊಗೊತಾ ಇದ್ದೀನಿ, ಏನು ಮಾಡಬೇಕು, ಎತ್ ಮಾಡಬೇಕು ಅದನ್ನು. ಬಟ್ ಈ ಸತಿ ಪರಿಣಾಮಕಾರಿಯಾಗಿ ಅದನ್ನು ಜಾರಿಗೆ ತರಬೇಕು. ಸೊ ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಯಾರೂ ಬಂಡವಾಳ ಹಾಕೋದು ಬೇಕಿಲ್ಲ, ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದೀವಿ, ನೀವೇ ಬಂಡವಾಳ ಹಾಕಬೇಕು. ಎರಡು ಕಂಡೀಷನ್, ಒಂದು ರೈತರು ದುಡ್ಡು ಕೊಡಲ್ಲ, ಒಂದು ನಮ್ಮ ಕಂಪ್ನಿಯವ್ರು ದುಡ್ಡು ಕೊಡಲ್ಲ. ನಿಮ್ಗೆ ಪರ್ಮಿಷನ್ ಏನು ಬೇಕೋ ಅದು ಅಪ್ರೂವಲ್ ಬೇಕಾದ್ರೆ ನಾವು ಕೊಡಿಸ್ತೀವಿ. ನೀವೇ ಬಂಡವಾಳ ಹಾಕಬೇಕು, ನೀವೇ ಒಂದು ಚಾರ್ಜ್ ಮಾಡಿ, ಬಟ್ ರೈತರಿಗೆ ಕೈಗೆ ಎಟಕಬೇಕು ದರ ಅದು. ಸೊ ಅವಾಗಿದ್ದಾಗ ಮಾತ್ರ ಅದು ವರ್ಕೌಟ್ ಆಗ್ತೈತೆ.
Isiri Today, voice of democracy.